ಎಸ್, ನಮಸ್ಕಾರ ರೈತ ಬಂಧುಗಳೇ. ಇವತ್ತೇನಪ್ಪ ಅಂದರೆ ವಿಶೇಷವಾಗಿ ಏನಪ್ಪ ಅಂದರೆ ಒಂದು ಅಥಣಿ ತಾಲೂಕಾ ಸಂಕೋಟಿ ಗ್ರಾಮಕ್ಕೆ ನಾನು ಇವತ್ತು ನಮ್ಮ ಸಂಸ್ಥೆ ವತಿಯಿಂದ ಏನಪ್ಪ ಅಂದರೆ ವೆಸ್ಟೀಜ್ ಮಾರ್ಕೆಟಿಂಗ್ ಪ್ರೈವೇಟ್ ಲಿಮಿಟೆಡ್ ಸಂಸ್ಥೆ ವತಿಯಿಂದ ಏನಪ್ಪ ಅಂದರೆ ಸಂಕೋಟಿ ಗ್ರಾಮದ ರೈತರಿಗೆ ನಾನು ಇವತ್ತು ಏನಪ್ಪ ಅಂದರೆ ನಮ್ಮ ಕಂಪ್ನಿ ಗೊಬ್ಬರ, ವೆಸ್ಟೀಜ್ ಕಂಪ್ನಿ ಗೊಬ್ಬರವನ್ನು ಇವತ್ತು ಕೊಡ್ತಾ ಇದ್ದೀನಿ. ಎಷ್ಟನೇ ವರ್ಷ ಕೊಡ್ತಾ ಇದ್ದೀನಿ ಇವತ್ತು? ಇವತ್ತು ಆರ್ಗ್ಯಾನಿಕ್ನ ಗೊಬ್ಬರವನ್ನು ಏನಕ್ಕೋಸ್ಕರ ಇವತ್ತು ರೈತರು ಬಳಸ್ತಿದ್ದಾರೆ ಅಂತ ಅವ್ರ ಬಾಯಿಂದ ಕೇಳೋಣ. ಅವ್ರ ಹೆಸರು ಕೂಡ ಕೇಳೋಣ. ಹೆಸರು ಸರ್, ತಮ್ಮ ಹೆಸರು?
ಸಂಭಾಜಿ ಭೋಸ್ಲೆ.
ಸಂಭಾಜಿ ಭೋಸ್ಲೆ. ತಮ್ಮ ಹೆಸರು?
ಬಸಪ್ಪ ಹುಲ್ಯನವ್ರು.
ಬಸಪ್ಪ ಹುಲ್ಯನವ್ರು. ಸರ್, ಯಾವ ಊರು ನಿಮ್ಮದು, ಯಾವ ಜಿಲ್ಲೆ?
ಅಥಣಿ ತಾಲೂಕು ಸಂಕೋನಟ್ಟಿ.
ಅಥಣಿ ತಾಲೂಕು ಸಂಕೋನಟ್ಟಿ. ಸರ್, ಇವತ್ತು ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಸರ್ ಇವತ್ತು ಎಷ್ಟನೇ ವರ್ಷ ಆಯ್ತು ಸರ್ ಬಳಸಕತ್ತು ನೀವು ಸಂಭಾಜಿ ಸರ್?
ಎರಡನೇ ವರ್ಷ.
ಎರಡನೇ ವರ್ಷ. ಏನಕ್ಕೋಸ್ಕರ ಸರ್ ನಮ್ಮದು ಆರ್ಗ್ಯಾನಿಕ್ ಗೊಬ್ಬರಗಳನ್ನ ಬಳಸ್ತಾ ಇದ್ರಿ ಸರ್ ನೀವು?
ಸರ, ಇಳುವರಿ ಹೆಚ್ಚು ಬರ್ತೈತಿ.
ಇಳುವರಿ ಹೆಚ್ಚು ಬರ್ತೈತಿ. ಮತ್ತೆ ಏನು ಲಾಭ ಆಗ್ತದೆ ನಿಮಗೆ? ಆರ್ಗ್ಯಾನಿಕ್ ಬಳಸೋದ್ರಿಂದ ಏನು ಲಾಭ ಆಗ್ತದೆ ನಿಮಗೆ?
ತೂಕ ಜಾಸ್ತಿ ಬರ್ತೈತಿ.
ಅದೇ ತೂಕ ಜಾಸ್ತಿ ಬರ್ತೈತಿ, ತೂಕ ಜಾಸ್ತಿ ಬರ್ತೈತಿ. ಆಮೇಲೆ ಭೂಮಿ ಫಲವತ್ತತೆ ಕೂಡ ಆಗ್ತೈತಿ. ಆಮೇಲೆ ಮಣ್ಣು ಕೂಡ ಮೆದು ಆಗ್ತೈತಿ, ಎರೆಹುಳ ಕೂಡ ಜಾಸ್ತಿ ಆಗ್ತೈತಿ. ಅದಕ್ಕೆ ಇವತ್ತು ಸಂಕೋಟಿ ಗ್ರಾಮದ ರೈತರು ಇವತ್ತು ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಬಳಸಿದ್ದಾರೆ. ರೈತ ಬಂಧುಗಳೇ, ಇವತ್ತು ನೋಡಿ ಎಂಟಾರು ಇವತ್ತು ಅಥಣಿ ತಾಲೂಕು ಎಲ್ಲ ರೈತರು ಕೂಡ ಏನಪ್ಪ ಅಂದ್ರೆ ಆರ್ಗ್ಯಾನಿಕ್ ಗೊಬ್ಬರಗಳನ್ನು ಬಳಸಿ ಅಂತೇಳಿ ನಾನು ಇಷ್ಟು ಹೇಳಿ ಮಾತು ಮುಗಿಸ್ತಾ ಇದ್ದೀನಿ. ರೈತ ಬಂಧುಗಳೇ, thank you so much, ಧನ್ಯವಾದಗಳು.